ಸೊ ಹಲೋ ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಅಂತ ಅಂದರೆ ತಪ್ಪಾಗಲ್ಲ. ಸೊ ಈಗಾಗಲೇ ನಿಮಗೆಲ್ಲ ಗೊತ್ತಿರ್ಬೋದು, I P L ಮ್ಯಾಚಸ್ಗಳೆಲ್ಲ ನಡೀತಾ ಇದೆ. ಸೊ ಇದರ ಒಂದು ರಿಲೇಟೆಡ್ ಆಗಿ ನಮ್ಮ ಇನ್ಫ್ಲೂಯೆನ್ಸರ್ಗಳಿಗೆ ಕೆಲವೊಂದೊಂದು ಮೆಸೇಜ್ಗಳು ಪೇಜಸ್ಸಿಂದ ಒಂದು ಏನಪ್ಪ ಮೇಲ್ ಅಂತ ಆಗಲಿ ಅಥವಾ ರಿಕ್ವೆಸ್ಟ್ ಆಗಲಿ ಬರುತ್ತೆ. ಸೊ ಈ ರೀತಿಯಾದಂತಹ ಸ್ಟೇಟಸ್ನ ನೀವು ಹಾಕೋಬೇಕು I P L ಬಗ್ಗೆ ಅಂತ ಇರುತ್ತೆ. ಸೊ ಏನು ಅಂತ ಅಂದರೆ ಹಲವಾರು ಜನ ಇನ್ಫ್ಲೂಯೆನ್ಸರ್, ಕನ್ನಡ ಇನ್ಫ್ಲೂಯೆನ್ಸರ್ಗಳು ನಲವತ್ತೆಂಟು ಜನ, ಓಕೆನಾ, ನಲವತ್ತೆಂಟು ಜನ ಪೊಲೀಸ್ ಅವರ ಕಸ್ಟಡಿಗೆ, ಅಂದರೆ ಕಸ್ಟಡಿ ಅಲ್ಲ, ವಿಚಾರಣೆಗೆ ಹೋಗಿದಾರಂತೆ. ಸೊ ಅದರಲ್ಲಿ ಮೇಯ್ನಾಗಿ ಹೋಗಿರೋದು ಐದು ಜನ ತುಂಬ ಪರಿಚಯ ಇರೋರು. ಸೊ ತುಂಬ ಜನಕ್ಕೆ ಪರಿಚಯ ಇರುವಂತಹ ವರುಣಾರಾಧ್ಯ ಅವರಾಗಿರ್ಬೋದು, ಸೋನು ಗೌಡ, ದೀಪಿಕಾ ಗೌಡ, ಆಮೇಲೆ ಕಿಪಿ ಕೀರ್ತಿ, ದಚ್ಚು ಅವರೆಲ್ಲರಿಗೂ ಕೂಡ ಒಂದು ಕಾಲ್ ಹೋಗಿದೆಯಂತೆ. ಸೊ ಸಿ ಸಿ ಬಿ ಅವರ ಕಡೆಯಿಂದ ಈ ರೀತಿಯಾದಂತಹ ಬೆಟ್ಟಿಂಗ್ ಆ್ಯಪ್ಗಳನ್ನ ನೀವು ಪ್ರಮೋಟ್ ಮಾಡಿದ್ದೀರಾ, ಸೊ ಹಾಗಾಗಿ ನೀವು ವಿಚಾರಣೆಗೆ ಬರಬೇಕು ಅಂತ. ಸೊ ವಿಚಾರಣೆಯಲ್ಲಿ ಏನು ಹೇಳಿದ್ರು ಅಂತ ನೋಡ್ಕೊಬರೋಣ ಬನ್ನಿ. ಸೊ ಅದಕ್ಕಿಂತ ಮುಂಚೆ ನೀವು ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಬನ್ನಿ, ಸಿ ಸಿ ಬಿ ಆಫೀಸ್ನಲ್ಲಿ ಇನ್ಫ್ಲೂಯೆನ್ಸರ್ಗಳಿಗೆ ಏನು ಹೇಳಿದ್ರು, ಏನು ಶಾಕ್ ಕೊಟ್ರು ಅಂತ ನೋಡ್ಕೊಬರೋಣ. ಸೊ ಬಂದಿರುವಂತಹ ಮಾಹಿತಿ ಪ್ರಕಾರ ಇನ್ಫ್ಲೂಯೆನ್ಸರ್ ಗಳಿಗೆ ಸಿ ಸಿ ಬಿ ಪೊಲೀಸ್ ಕಡೆಯಿಂದ ಕಾಲ್ ಬರುತ್ತೆ. ಸೊ ಟೂ ಡೇಸ್ ಬಿಫೋರ್ ಅದ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗಿರೋದು two days before. So two days before call ಮಾಡಿ ಈ ರೀತಿಯಾಗಿ ಸಿ ಸಿ ಬಿ ಆಫೀಸ್ಗೆ ಬರಬೇಕು ಅಂತ ಕೇಳಿದಾರಂತೆ. ಸೊ ಏನಕ್ಕೆ ಏನು ಅಂತ ವಿಚಾರಿಸಿದಾಗ ಅಲ್ಲಿ ಹೋದ್ ಹೋದಾಗ ಸೊ ಅಲ್ಲಿವರೆಗೂ ಯಾರಿಗೂ ಹೇಳಿಲ್ಲ, ಡೀಟೇಲ್ಸ್ ಏನು ಹೇಳಿಲ್ಲ, ನೀವು ಈ ಥರ ಮಾಡ್ತಾ ಇದ್ದೀರಾ ಅದಕ್ಕೆ ನಾವು ಕರ್ದಿರೋದು ಅಂತ ಯಾರಿಗೂ ಕೂಡ ಡೀಟೇಲ್ಸ್ ಹೇಳಿಲ್ಲ. ಸೊ ಫಾರ್ ಎಕ್ಸಾಂಪಲ್ ಇವಾಗ ಬೇರೆ ಬೇರೆ ಏನು ಜಿಲ್ಲೆಗಳಲ್ಲಿ ಇರ್ತಾರಲ್ಲ, ಫಾರ್ ಎಕ್ಸಾಂಪಲ್ ದಚ್ಚು ಅವರಾಗಿರ್ಬೋದು ಅಥವಾ ಕಿಪಿ ಕೀರ್ತಿ ಅವರಾಗಿರ್ಬೋದು, ಬೇರೆ ಬೇರೆ ಈ ಬೆಂಗಳೂರು ಅಲ್ಲದೆ ಬೇರೆ ಬೇರೆ ಊರಲ್ಲಿ ಯಾರಿರ್ತಾರೆ, ಸೊ ಅವ್ರಿಗೆಲ್ಲರಿಗೂ ಕೂಡ ಅವರ ಒಂದು ಡಿಸ್ಟ್ರಿಕ್ಟ್ ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಿ ನೀವು ಬೆಂಗಳೂರಿಗೆ ಕಳಿಸ್ಬೇಕು ಅವ್ರನ್ನ ಅಂತ ಅಂದು ಅವ್ರನ್ನ ಬೆಂಗಳೂರಿಗೆ ಕರೆದು, ಬೆಂಗಳೂರಿನ ಸಿ ಸಿ ಬಿ ಆಫೀಸ್ಗೆ ಅವ್ರನ್ನ ಕರೆದು ಅವ್ರಿಗೆ ವಾರ್ನ್ ಮಾಡಿದ್ದಾರೆ. ಸೊ ವಾರ್ನಲ್ಲಿ ಏನು ಹೇಳಿದ್ದಾರೆ ಅಂತ ಅಂದರೆ, ನೀವು ಯಾಕೆ ಈ ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡಿದ್ರಿ, ಹೇಗೆ ಬಂತು, ಅದರ ಡೀಟೇಲ್ಸ್ ಹೇಳಿ, ಅಮೌಂಟ್ ಎಷ್ಟು ಇಸ್ಕೊಂಡಿದ್ದೀರಾ, ಆಮೇಲೆ ಎಷ್ಟು ಪೇಜ್ಗಳಿಂದ ನಿಮಗೆ ರಿಕ್ವೆಸ್ಟ್ ಬಂತು ಅಂತ ಅವರ ಒಂದು ಇನ್ಸ್ಟಾಗ್ರಾಮ್ ಖಾತೆ ಆಗಿರ್ಬೋದು, ಯೂಟ್ಯೂಬ್ ಖಾತೆ ಆಗಿರ್ಬೋದು, ಅದನ್ನೆಲ್ಲ ಕೂಡ ಇನ್ವೆಸ್ಟಿಗೇಟ್ ಮಾಡಿ ಚೆಕಿಂಗಲ್ಲಿ ಇದೆಯಂತೆ, ಅಂಡರ್ ಪ್ರೋಸೆಸ್. ಇನ್ನೂ ನಲವತ್ತೆಂಟು ಜನ ಇನ್ಫ್ಲೂಯೆನ್ಸರ್ಗಳಿಗೆ ಕಾಲ್ ಹೋಗಿರೋದು. ಅದರಲ್ಲಿ ನಿನ್ನೆ ಎಂಟು ಜನ, ಮೊನ್ನೆ ಐದು ಜನ ಏನೋ ಬಂದು ವಿಚಾರಣೆಗೆ ಒಳಪಡಿಸಿದ್ದಾರೆ. ಸೊ ಅವರೆಲ್ಲ ವಿಚಾರಣೆ ಮುಗಿಸ್ಕೊಂಡು ಹೇಳಿರೋ ಪ್ರಕಾರ ಇಲ್ಲ, ಯಾವುದೇ ರೀತಿಯಾದಂತಹ ಕಂಪ್ಲೇಂಟ್ಸ್ ಆಗಲಿ ಏನೂ ಅಲ್ಲ. ಸೊ ಅವರು ಪೊಲೀಸವರು ಡೀಟೇಲ್ ಆಗಿ ಕೇಳಿದ್ರು, ಎಲ್ಲಿಂದ ಹೇಗೆ ಬಂತು, ನಿಮ್ಗೆ ಅಮೌಂಟ್ ಎಷ್ಟು ಕೊಟ್ಟರು, ಯಾವ ಪೇಜಿಂದ ಬಂತು, ಬ್ಯಾಕ್ಗ್ರೌಂಡನ್ನು ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ ಅಂತ ಒಂದು ಮಾಹಿತಿ ಬಂದಿದೆ. ಸೊ ಇನ್ನಷ್ಟು ಹೆಚ್ಚು ಮಾಹಿತಿನ ನಾನು ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. Thank you so much.